Hello guys, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ Kannadiga Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಇವತ್ತು ಸಂಡೇ, ನಾನು ನಿಮಗೆ ಹೋದ ವಾರನೇ ಹೇಳಿದ್ದೆ, ಸೊ ಹಕ್ಕಿಗಳನ್ನ ಫ್ರೀ ಫ್ಲೈ ಬಿಡ್ತೀವಿ ಅಂದ್ಬಿಟ್ಟು. ಸೊ ಇವತ್ತು ಫ್ರೀ ಫ್ಲೈ ಮಾಡೋಕ್ಕೋಸ್ಕರ ಹೊರಟಿದ್ದೀನಿ. ಆಲ್ರೆಡಿ ಲೇಟ್ ಆಯಿತು, ಬಟ್ ಬಿಸಿಲೆಲ್ಲ ಬರೋ ಗಂಟ ವೆಯ್ಟ್ ಮಾಡ್ತಾ ಇದ್ದಾನೆ ನಾನು. ಸೊ ಇಲ್ಲಿ ಬಂದು ಹಕ್ಕಿಗಳನ್ನ ನಾನು ನೋಡ್ತಾ ಇದ್ದೀನಿ, ಆಚೆ ಬಿಟ್ಟಿದ್ದೆ ಸುಮ್ಮನೆ ಓಡಾಡಲಿ ಅಂದ್ಬಿಟ್ಟು. ಇದೊಂದೇ ರೆಕ್ಕೆ ಇರೋದು ನಮ್ಮ ಗೂಡಲ್ಲಿ ಇವಾಗ. ಸೊ ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಸೊ ಪಟ್ ಅಂತ ಹೊರಡೋಣ. ಸೊ ಗಾಡಿ ಕೆಳಗಡೆ ಇದೆ, ಫುಲ್ ಇದೆ ಅದು, ಓಕೆನಾ? ಯಾವ್ಯಾವ ಅಕ್ಕಿ ಏನೇನು ಕೆಲಸ ಕೊಡುತ್ತೆ, ಏನೇನು ಮಾಡುತ್ತೆ ಅಂತ ನೀವೇ ನೋಡ್ರಿ, ಸುಮ್ಮನೆ ಹೇಳಲ್ಲ. ಕಷ್ಟ ಆಯ್ತಾ ಗುರು ಅಕ್ಕಿ ಬಿಡೋದು, ಪಟ್ಟಗಳಿಗೆ ಅಷ್ಟೊಂದು ಬುದ್ಧಿನೂ ಇರಲ್ಲ. ಸೊ ಅಲ್ಲೆಲ್ಲ ಹೋಗಿ ಕೂತ್ಕೊತವೆ, ಅದೆಲ್ಲ ಸೀನ್ ನೋಡಿರುತ್ತೆ ನೀವು. ಬನ್ನಿ. ಸೊ ಗಾಡಿ ಕೀ ಎತ್ಕೊಂಡಿದ್ದೀನಿ, ಹೊರಡ್ತಾ ಇದ್ದೀನಿ ಇವಾಗ ದಾವಡಿ ಕಡೆ. ಫ್ರೆಂಡು ಬರ್ತೀನಿ ಅಂತ, ಟೈಮ್ ಪಾಸ್. ಅವನು ಶೋಕ್ ಮೇಲೆ ಇಂಟ್ರೆಸ್ಟ್ ಬಂದ್ಬಿಟ್ಟೈತೆ ಅವನಿಗೂ ಸ್ವಲ್ಪ. ಸೊ ಅದರಿಂದ ಅವನು ಕರ್ಕೊಂಡು ಅಕ್ಕಿ ಬಿಡೋಕೆ ಹೋಗೋಣ ಅಂತ ಹೊರಟಿದ್ದೀನಿ. ಪೊಲೀಸ್ ಇಲ್ಲ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಹೆಲ್ಮೆಟ್ ಎತ್ಕೊಂಡಿಲ್ಲ. ಇಲ್ಲ ಇದೆ ಗಾಡಿ, ಗಾಡಿ ಎತ್ಕೊಂಡು ಹೊರಡೋಣ ಬನ್ನಿ. ದಾವಡಿಗೆ ಬಂದ್ರಿ. ಸೊ ದಾವಡಿಗೆ ಬಂದಿದ್ದೆ, ಗುಡ್ ನ್ಯೂಸ್ ಗುರು, ಎರಡು ಮರಿ ಆಗೈತೆ. ಎರಡು ಆಗೈತಾ? ಹ್ಞೂ ಗುರು, ಎರಡು ಆಗೈತಾ ನೋಡಿ. ಎಸ್, ಎರಡು ಮರಿ ಆಗೈತೆ. ಸೊ ಬನ್ನಿ ಇವಾಗ ಹಕ್ಕಿಗಳು ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಇಲ್ಲೇ ಇದ್ದಾವೆ. ಇವತ್ತು ಬಿಡೋ ಹಕ್ಕಿಗಳು 1 2 3, ಅವು ಮೂರು ಅಲ್ಲೇ ಇದ್ದಾವೆ. ನೋಡಿ, ಅವನ್ನ ಫಸ್ಟ್ ಎತ್ಕೊಳ್ಳೋಣ. ಗೈಸ್, ಈ ಜಂಪಲ್ಲಿ ಹಾಕೋ ಪಟಾಕಿಗಳನ್ನೆಲ್ಲ ತೊಗೊಂಬಂದಾಯ್ತು. ಇನ್ನು ಬಿಡೋ ಹಕ್ಕಿಗಳು ಮೂರು ಗೂಡೊಳಗಡೆ ಸಪ್ರೇಟ್ ಗೂಡಲ್ಲಿ ಐತೆ, ಓಕೆ. ನಾವು ಅದು ಸ್ವಲ್ಪ ದೊಡ್ಡವಾಗಿದ್ದಾವಲ್ವಾ, ಈ ಪಟಾಕಿಗಳಿಗೆಲ್ಲ ಕಚ್ಬಿಡ ಅಂದ್ಬಿಟ್ಟು ಸಪ್ರೇಟ್ ಗೂಡಲ್ಲಿ ಹಾಕಿದ್ದೀವಿ. ಸೊ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಹೊಸ ಅಕ್ಕಿ ಎಬ್ಬಿಸ್ಬೇಕಾದ್ರೆ, ಇವಾಗ ಕಳ್ಳಾಗಿರೋ ಅಕ್ಕಿನ ಎಬ್ಬಿಸ್ಬೇಕಾದ್ರೆ ಗಾಬರಿ ಬೀಳಿಸ್ಬೇಡ್ರಿ ಅಕ್ಕಿನ, ಓಕೆನಾ? ಯಾವಾಗಲೂ ಗಾಬರಿ ಬೀಳ್ಸೋಕೆ ಹೋಗ್ಬೇಡ್ರಿ. ಮತ್ತು ಅಕ್ಕಿಗಳು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಕೂತ್ಕೊಳ್ಳೋದೆಲ್ಲ ಮಾಡ್ತಾವೆ, ಗಾಬರಿ ಬೀಳಿಸ್ಬೇಡ್ರಿ. ಆರಾಮಾಗಿ ಛತ್ರಿ ಮೇಲೆ ಬಿಟ್ಕೊಳ್ರಿ ಫಸ್ಟ್, ಓಕೆನಾ? ತೋರಿಸ್ತೀನಿ ನಾನು, ಎತ್ಕೊಂಬಂದ್ಬಿಟ್ಟು ತೋರಿಸ್ತೀನಿ, ವೆಯ್ಟ್ ಮಾಡಿ. ಆರಾಮಾಗಿ ಛತ್ರಿ ಮೇಲೆ ಬಿಟ್ಕೊಳ್ರಿ ಫಸ್ಟು. 4 ಅಕ್ಕಿನ ಬಿಟ್ಟಿದ್ದೀನಿ. ಸೊ ಈ 4 ಅಕ್ಕಿಗಳು ಆರಾಮಾಗಿ ಛತ್ರಿ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಛತ್ರಿನ ರೈಸ್ ಮಾಡೋಣ. ಅಕ್ಕಿಗಳು ಏನಂತಂದ್ರೆ ಅವಾಗವೇ ಎತ್ತಿ ನೋಡಿ, ಈ ಥರ ಅವಾಗವೇ ಎದ್ದೊಳ್ತವೆ, ಅವಾಗವೇ ಬಂದು ಜಾಮ್ ಮೇಲೆ ಕೂತ್ಕೊಂತವೆ, ಓಕೆನಾ? ಸೊ ಅದರಿಂದ ನಾವಾಗ ನಾವು ಎಬ್ಬಿಸೋದು ಬೇಡ, ಅಕ್ಕಿಗಳು ಅವಾಗವೇ ಎತ್ತಿ ಬಂದು ಕೂತ್ಕೊಳ್ಳಿ. ನೋಡ್ರಿ, ಇದು ಗಾಳಿಗೆ ಎದ್ದಿದ್ದೆಲ್ಲ ಗಾಳಿಗೆ ಎದ್ದೊಳ್ತಾ ಇರೋದು. ಸೊ ಛತ್ರಿನ ಫಸ್ಟ್ ರೈಸ್ ಮಾಡೋಣ. ಯಾವ ಕಡೆ ಐತೆ ನೋಡು, ಅಕ್ಕಿ ಒಂದು ಚಕ್ಕರ್ಗೆ ಹೋಗೈತೆ, ಅದ್ರ ಪಾಡಿಗೆ ಅದು ಆಡ್ತೈತೆ. ಜಾಸ್ತಿ ಸ್ಟ್ರೆಸ್ ಕೊಡೋದು ಬೇಡ ಅಕ್ಕಿಗೆ. ಅಕ್ಕಿ ಮನೆ ಗುರ್ತಿಡಿತೈತೆ ಸಾಕು, ಮನೆ ಸುತ್ತಾನೆ ಆಡ್ತೈತೆ ನೋಡಿ. ಇದೊಂದು ಚೀನಿ ಪಟ್ಟ. ಸೊ ಮನೆ ಸುತ್ತಾನೆ ಆಡ್ತೈತೆ ಗುರು. ಅಕ್ಕಿ ಹೆಂಗೆ ಗೊತ್ತಾ, ಹೊಸ ಅಕ್ಕಿ ನಾವು ಆರಿಸ್ತೀವಿ ಗೊತ್ತಾ, ಆರಿ ಇಳಿಯೋ ಗಂಟ ಎಲ್ಲ ಬಾಯಿಗೆ ಬಂದಿರ್ತೈತೆ. ಸೊ ಚೆನ್ನಾಗಿ ಆಡ್ತೈತೆ ಗುರು, ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಹಿಟ್ ಮಾಡ್ಲಾ ಛತ್ರಿನಾ?
ಸೊ ಛತ್ರಿನೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಕೂರಿಸ್ಕೊಳ್ರಿ, ಯಾಕಂತಂದರೆ ಹಕ್ಕಿಗಳು ಅಷ್ಟೊಂದು ಇನ್ನೂ ಕಲ್ತ್ಕೊಂಡಿರಲ್ಲ. ಯಾವ ಹೈಟಲ್ಲಿ ಜೋಕ್ ಸೆಟ್ ಮಾಡ್ಕೊಬೇಕು, ಯಾವ ಹೈಟಲ್ಲಿ ನಾನು ಹೆಂಗೆ ಇಳ್ಕೊಂಬರ್ಬೇಕು ಅವ್ರಿಗೆ ಗೊತ್ತಿರಲ್ಲ ಅಲ್ವಾ. ಕೂತ್ಕೊಂಬಿಡಲ್ಲಿ, ಕೂತ್ಕೊಂಬಿಡು ಕೂತ್ಕೊಂಬಿಡು. ಸೊ ಇದೊಂದು ಪಟ್ಟ ಇದು ಬರ್ತೈತೆ ಮನೆಗೆ. ಯಾವ ಸೈಡ್ ಆಯಿತು ನೋಡಿ, ಅಲ್ಲಿ ಆರ್ತಾ ಐತೆ, ಚೆನ್ನಾಗಿ ಆರ್ತಾ ಐತೆ. ಓಕೆನಾ? ರೈಸ್ ಆಗೋಯ್ತು, ಅಕ್ಕಿ ಮೇಲೆ ಕೈ ಆಗೋಯ್ತಲ್ಲ ಗುರು, ಇರು ಇರು. ಸೊ ಈ ಥರ ಮೇಲೆ ಕೈ ಆದಾಗ ಏನು ಮಾಡಿ ಅಂತಂದರೆ, ನಿಮ್ದು ಯಾವ್ದಾನ ಒಂದು ಅಕ್ಕಿ ಇರುತ್ತಲ್ವಾ, ಆರ್ತಾ ಇರೋ ಒಂದು ಅಕ್ಕಿ, ಸೊ ಅದನ್ನ ಏನು ಮಾಡಿ ಎತ್ತಿ ಹೊಡೀರಿ ಮೇಲೆ. ಸೊ ಎಲ್ಲೋಯ್ತು ಗುರು, ಅರ್ಜೆಂಟ್ ಟೈಮಲ್ಲಿ ಸಿಕ್ಕಲ್ಲ ಗುರು ಅಕ್ಕಿಗಳು. ಸೊ ಓಕೆ, ಅದನ್ನ ಬಿಡ್ತೀನಿ ಇವಾಗ, ವೇಟ್ ಮಾಡಿ. ಎಲ್ಲಾರ್ದು ಕಾಣಿಸ್ತೈತೆ ತಾನೆ? ಎಲ್ಲೇ ಎಲ್ಲೈತೆ? ಇರು
ಬರುತ್ತೆ ಬಿಡೋ, ಮನೆ ಸೆಟ್ ಮಾಡ್ಕೊಂಡೈತೆ. ಹಾಕ್ಸ್ಬೇಡ ಅಷ್ಟೇ, ಅಕ್ಕಿ ಹಾಕ್ಸ್ಬೇಡ.
ನೋಡಿ, ಇಲ್ಲ ಇಲ್ಲ ಖಾಲಿ ಕೂತ್ಕೊಳ್ಳಲ್ಲ, ಇದು ಬಂದ್ಬಿಡ್ತು ಮನೆಗೆ. ಸೊ ನೋಡಿ ಅಕ್ಕಿ ಇಲ್ಲೇ ಬರ್ತಾಯಿತ್ತು, ಇಲ್ಲ ಇಲ್ಲ ಅದು ಬರುತ್ತದು. ಕೂತ್ಕೊಂಬಿಡು ಕೂತ್ಕೊಂಬಿಡು. ಸೊ ಅಕ್ಕಿನ ಬಿಟ್ಟಾಗ ಅಷ್ಟೇ ಗೈಸ್, ಸ್ವಲ್ಪ ಗಾಬರಿ ಬೀಳ್ಸೋಕೆ ಹೋಗ್ಬೇಡ್ರಿ. ನಾನು ಸೈಡಲ್ಲಿ ಕೂತ್ಕೊ ವೀಡಿಯೋ ಮಾಡ್ತಿದ್ದೀನಪ್ಪ. ಬರುತ್ತೆ ಗುರು, ಎಲ್ಲೂ ಹೋಗಲ್ಲ. ಇಷ್ಟೊತ್ತು ಮನೆ ಅದು ಹೋಗೋ ಅಕ್ಕಿಗಳೆಲ್ಲ ಗುರು ಏನು ಗೊತ್ತಾ, 15ರಿಂದ 20 ದಿವಸ ನಾವು ಜಾಂಪಳದಲ್ಲಿ ಇಕ್ಕಿರೋದ್ರಿಂದ ಅಕ್ಕಿ ನೋಡ್ಕೊಂಡಿರುತ್ತೆ ಮನೆ ಸುತ್ತಮುತ್ತ ಎಲ್ಲ. ಓಕೆನಾ? ಟೆನ್ಷನ್ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ. ಅದೇ ದೊಡ್ಡ ಅಕ್ಕಿಗಳಾದರೆ ಟೆನ್ಷನ್ ತೊಗೊಬೇಕು ಅಂತ ಅನ್ಕೊತೀನಿ, ಆದರೆ ಚಿಕ್ಕ ಪಟ್ಟಗಳಿಗೆಲ್ಲ ಏನು ಟೆನ್ಷನ್ ಬೇಡ ಗುರು, ಆರಾಮಾಗಿ ಬಂದ್ಬಿಡ್ತವೆ. ಯಾಕಂತಂದರೆ ಅವಕ್ಕೆಲ್ಲ ಇದೇ ಫಸ್ಟ್ ಮನೆ. ಈ ದೊಡ್ಡ ಅಕ್ಕಿಗಳೆಲ್ಲ ಏನು ಮಾಡ್ತಾವಂದರೆ ಮೇಲೆ ಆರಿದ್ಮೇಲೆ ಹಳೆ ಮನೆ ಹುಡ್ಕಕ್ಕೆ ಟ್ರೈ ಮಾಡ್ತವೆ. ಹಳೆ ಮನೆ ಕಾಣಿಸ್ಲಿಲ್ಲ ಅಂದರೆ ನಮ್ಮ ಹತ್ರ ಬಂದ್ಬಿಡ್ತವೆ. ಓಕೆನಾ? ಸೊ ಈ ಪಟ್ಟಗಳಿಗೆಲ್ಲ ಇದೇ ಸ್ಟಾರ್ಟಿಂಗ್ ಮನೆ ಅಲ್ವಾ, ಇಲ್ಲೇ ಕಳ್ಳ ಮಾಡಿರೋದು ನಾವು. ಸೊ ಅದರಿಂದ ಬಂದೇ ಬರ್ತವೆ, ಮಿಸ್ ಆಗಲ್ಲ. ಸೊ ನೋಡಿ ಇಲ್ಲೇ ಬಂತು ಅಕ್ಕಿ. ಬೇರೆ ಬಿಲ್ಡಿಂಗಲ್ಲಿ ಕಾಲು ಬಿಡೋದು ಬೇಡ ಗುರು. ನೋಡಿ ಇಲ್ಲೇ ಆಡ್ತಾ ಐತೆ. ಓ ಗೈಸ್, ಆಡ್ತಾ ಐತೆ ಅಕ್ಕಿ, ಡೌನಲ್ಲಿ ಆಡ್ತೈತೆ ಫುಲ್ಲು. ಈ ಅಕ್ಕಿ ಸ್ವಲ್ಪ ಗಾಬರಿ ಜಾಸ್ತಿ ಗುರು, ಅದಕ್ಕೆ ಇದನ್ನ ಜಾಸ್ತಿ ಇದು ಮಾಡೋಕ್ಕೂ ಭಯ. ಅಲ್ಲೇ ಆಡ್ತೈತೆ. ಇಷ್ಟೊತ್ತು ಗಂಟೆ ಈ ಸರೌಂಡಿಂಗಲ್ಲಿ ಸುತ್ತೈತು, ಇವಾಗ ಆ ಸರೌಂಡಿಂಗಲ್ಲಿ ಸುತ್ತೈತೆ, ಏನು ಕತೆ ಗೊತ್ತಿಲ್ಲ. ನೋಡಿ ಈ ಕಡೆ ಕೆಳ್ಕೊಂತೀವಿ ಇವಾಗ ಅಕ್ಕಿ ಕಾಣಿಸ್ತೈತಾ ನೋಡಿ, ಇಲ್ಲಿ ಹೋಗ್ತಾ ಐತೆ. ಕೂತ್ಕೋ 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 ಕೂತ್ಕೋ.
ಇನ್ನೊಂದೇನು ಸಬ್ಜೆ ಬಿಟ್ಟಿರೋದು.
ಛತ್ರಿ ಮೇಲೆ ಬಂತು. ಆಡ್ತಾ ಆಡ್ತಾ ಕೂತ್ಕೊಳ್ಳೋದು ಗೈಸ್. ಆಲ್ರೆಡಿ ಆಯಿತು, ಒಂದು 5-6 ನಿಮಿಷ ಆಯಿತು, ಆಡ್ತಾನೆ ಐತೆ ಸುಮ್ಮನೆ. ಹಾಂ ನೋಡೋಣ ಇನ್ನು ಏನು ಮಾಡುತ್ತೆ, ಎಲ್ಲಿ ಇಳಿಯುತ್ತೆ ನೋಡ್ಕೊಳ್ಳೋಣ. ಸೊ ಫಸ್ಟ್ ಟೈಮ್ಗೆ ಯಾವುದು ಬುದ್ಧಿ ಕಲಿಯಲ್ಲ ಗುರು, ನಾವು ಕೂರ್ಸ್ಕೋಬೇಕಾಗುತ್ತೆ ಪದೇ ಪದೇ. ಓಕೆನಾ? ನೋಡಿ ಹಾಂ ಈ ಥರ ಛತ್ರಿ ಮೇಲೆ ಬಂದು ಡೌನ್ ಆಗ್ತೈತೆ ಅಕ್ಕಿ. ಇದೇನು ಅಂತಂದರೆ ಜೋಕ್ ಸೆಟ್ ಮಾಡ್ಕೊಳ್ಳೋದು, ನಾನು ಹೆಂಗೆ ಛತ್ರಿ ಮೇಲೆ ಇಳಿಬೇಕು ಅಂದ್ಬಿಟ್ಟು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳೋದು ಅಕ್ಕಿಗಳು. ಓಕೆನಾ? ಸೊ ಆ ಥರ ಹಾಗೆ ಆಗ್ತವೆ ನೋಡಿ.
ಅಯ್ಯೋ ಪಾಪ ಗುರು, ಪಾಪ ಗುರು, ಛತ್ರಿ ಮೇಲೆ ಕಾಲು ಮಿಸ್ ಆಗೋಯ್ತು. ನೋಡಿದ್ರಲ್ಲ ಪಾಪ ಅಕ್ಕಿ ಅಲ್ಲಿ ಕಾಲು ಕೊಡೋಕೆ ಬಂತು, ಫುಲ್ ಸುಸ್ತಾಗಿತ್ತಲ್ವಾ, ಸೊ ಅದರಿಂದ ಇಳಿದ್ಬಿಡ್ತು. ನೋಡಿ ಬಾಯಿ ನೋಡ್ರಿ ಓಪನ್ ಮಾಡೈತೆ. ಸೊ ಈ ಥರ ಬಾಯಿ ಓಪನ್ ಮಾಡೋದೇನಂತಂದರೆ ಫುಲ್ ರೆಸ್ಟ್ ಕೇಳ್ತದೆ ಅಕ್ಕಿ ಸ್ವಲ್ಪ, ಓಕೆನಾ. ಇನ್ನು ರೆಕ್ಕೆಗಳು ಇಳಿಸ್ಕೊಂಡ್ಬಿಡ್ತವೆ. ಸೊ ಅಂಥ ಟೈಮಲ್ಲಿ ಏನು ಮಾಡಿ ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಿ. ಇವಾಗ ಎಷ್ಟೊತ್ತು ಒಂದು 10 ನಿಮಿಷ ಆಡ್ತಾ ಅಕ್ಕಿ ಇವಾಗ. ಸೊ ಏನು ಮಾಡಿ, ರೆಸ್ಟ್ ಮಾಡಿ, ಸ್ವಲ್ಪ ರೆಸ್ಟ್ ಕೊಡಿ ಅಕ್ಕಿಗಳಿಗೆ. ಇವಾಗ ಯಾವಾಗ ಆರಿಸಿರೋದು ನಾನು 12 ಗಂಟೆ ಟೈಮಿಂಗ್ಸಲ್ಲಿ ಆರಿಸಿದ್ದೀನಿ. ಇವಾಗ ಅಕ್ಕಿ ಆರಿ ಇಳ್ದೈತೆ. ಸೊ ಇದನ್ನ ಏನು ಮಾಡ್ಬೇಕಂತಂದರೆ ನಾವು ಒಂದು 11 ಗಂಟೆ ಅಥವಾ 11 ಗಂಟೆ ಅಂತೀನಿ, 1:30 2 ಗಂಟೆ ಆ ಥರ ಟೈಮಿಂಗ್ಸ್, ಓಕೆನಾ. 1 ಅವರ್ ರೆಸ್ಟ್ ಕೊಟ್ಬಿಟ್ಟು ಆರಿಸ್ಬೇಕು. ಪಾಪ ಮಿಸ್ಸಾಗಿ ಅಲ್ಲಿ ಕಾಲಿಕ್ತು, ಬ್ಯಾಲೆನ್ಸ್ ಸಿಕ್ಕಲಿಲ್ಲ, ಬಿದ್ದೋಯ್ತು, ಓಕೆನಾ. ಏಟ್ ಹಾಕ್ಕೊಂಡೆಲ್ಲ ಆದಮೇಲೆ ಇನ್ನೂ ಮಸ್ತಾಗಿ ಆರ್ತೈತೆ, ಪರವಾಗಿಲ್ಲ. ಸೊ ಸದ್ಯಕ್ಕೆ ಅಕ್ಕಿ ನೋಡಿದ್ರಲ್ಲ, ಎಲ್ಲೂ ಕಾಲು ಬಿಡದೆ ಬಂದು ಮನೆ ಮೇಲೆ ಕಾಲು ಬಿಡ್ತು. ಟೂರ್ನಮೆಂಟ್ಗೆಲ್ಲ ಇದು ಕೌಂಟ್ ಆಗ್ತೈತೆ ಗುರು, ಓಕೆನಾ. ಛತ್ರಿ ಮೇಲೆ ಟಚ್ ಆಗಿ ಬಿದ್ದಿತ್ತಲ್ವಾ, ಸೊ ಕೌಂಟ್ ಆಗ್ತೈತೆ. ಓಕೆ, ನಾವು ಪರ್ಫೆಕ್ಟ್ ಲ್ಯಾಂಡಿಂಗೇ ಮಾಡ್ಸೋಣ, ಓಕೆನಾ. ಈ ಅಕ್ಕಿ ಇವಾಗ ನೋಡ್ಕೊಂಡಿದ್ದೀರಾ ನೀವೇ, ಛತ್ರಿ ಹತ್ರ ಕಾಲು ಬಿಟ್ಟೈತೆ. ಸೊ ಇದು ಪರ್ಫೆಕ್ಟ್ ಲ್ಯಾಂಡಿಂಗ್ ಮಾಡೇ ಮಾಡ್ತೈತೆ, ಓಕೆನಾ. ನೋಡ್ತೀರಾ ನೀವೇ ಪರ್ಫೆಕ್ಟ್ ಲ್ಯಾಂಡಿಂಗ್ ಮಾಡೋದು. ಅಕ್ಕಿ ಫುಲ್ ಸುಸ್ತಾಗೈತೆ, ಸೆಕೆಂಡ್ ರೌಂಡ್ ಎಬ್ಬರಿಸಿದ್ದೀನಿ ಇವಾಗ. ಹೋ ಅರ್ಥ ಆಯ್ತು ನೋಡಿ, ಎರಡು ಅಕ್ಕಿನ ಎಬ್ಬರಿಸಿದ್ದೀನಿ. ಇನ್ನೊಂದು ಅಕ್ಕಿ ಏನಾಗೈತೆ ಗೊತ್ತಾ, ಗಾಳಿಗೆ ನೋಡಿ, ಅಯ್ ಎಲ್ಲೈತೆ ಗುರು ಇದು, ಒಂದೊಂದು ಸೆಕೆಂಡ್ಗೂ ಬಾಯಿಗೆ ಬರ್ಸ್ತೈತಲ್ಲ, ಇಲ್ಲೇ ಕೂತಿತ್ತು ಗುರು, ಎಲ್ಲೋಯ್ತಪ್ಪ. ಇವಾಗಿನ ಕೆಳಗಡೆ ಬಂದಾಗಿತ್ತು, ಅಯ್ ಬಂದ್ಬಿಟ್ಟೈತೆ ಗುರು. ನೋಡಿ ಅದು ದುಬಾಸ್ ಕಾಣಿಸ್ತೈತಲ್ಲ, ಹೋಗಿ ಮರ ಮೇಲೆ ಕುತ್ಕೊಬಿಟ್ಟಿದ್ದು, ಬಂದೈತು ಇವಾಗ ಆಲ್ರೆಡಿ. ಇದೆಲ್ಲ ಚೀನಿ, ಇದು ಸಬ್ಜಾ, ಇದು ಟ್ರೈನಿಂಗ್ಗೋಸ್ಕರ ಅಕ್ಕಿಗಳ ಜೊತೆ ಆರಿಸ್ತಾ ಇರೋದಷ್ಟೇ. ಇದು ಸಬ್ಜಾ ಮತ್ತು ಚೀನಿ ಎಲ್ಲೈತು, ವೇಟ್ ಮಾಡಿ ಹಂಗೆ ಚೀನಿ ಹುಡುಕ್ತೀನಿ ಫಸ್ಟು. ಇದು ನೋಡಿ ಕುತ್ಕೊಬಿಡೋಣ, ಅಕ್ಕಿ ಗಾಬರಿ ಆಗುತ್ತೆ ಇಲ್ಲ ಅಂತಂದರೆ ನಿಂತ್ಕೊಂಡಿದ್ರೆ ಮನೆ ಸುತ್ತ ಆಡ್ತಾಯಿದ್ ಗುರು. ಆದ್ರೆ ಇದು ಬಾ ಚಿತ್ರಿಗೆ ಬಾ. ಬ್ಯಾಕ್ ಸೈಡ್ ಆಯಿತು, ಕ್ಲೀನಾಗಿ ಸೆಟ್ ಮಾಡ್ಕೊತೈತೆ ಅಕ್ಕಿ, ಯಾವ ಕಡೆ ಬಂದು ಯಾವ ಕಡೆ ಕರೆಕ್ಟಾಗಿ ಹಿಡಿಬೇಕು ಅಂತ. ನೋಡಿ ಗೈಸ್, ವಾಪಸ್ ಎಬ್ರಿಸಿದ್ವಿ ಸಂಜೆ ಟೈಮಲ್ಲಿ. ಇವಾಗ ಮನೆ ಸುತ್ತ ಚಕ್ಕರ್ ಹೊಡಿದಾವೆ, ಎರಡು ಇಳಿದ್ಬಿಟ್ವು, ಇನ್ನೊಂದು ಆಡ್ತೈತೆ.
ಕಾಲ್ ಮಾಡ್ತೀನಿ. ಅಯ್ಯೋ ಹೆಂಗಾರ ನೋಡ ಪೂಜಾರಿ ಹೆಂಗ್ ನೋಡಿದೆ ಗೊತ್ತಾ ನೋಡಲ್ಲಿ
ಅದು ಎಷ್ಟು ಬೇಗ ಬೆಂಡ್ ಮಾಡ್ತೈತೆ ಗುರು, ಇನ್ನೂ ಎದ್ದಿರೋದೇ ಇವತ್ತು ಆಲ್ರೆಡಿ ಬೆಂಡ್ ಮಾಡ್ತೈತೆ ಅದು.
ಯಾವ ರೇಂಜ್ ಹೋಗ್ತೈತೆ ನೋಡೋದು. ನಮ್ಮನೆ ಕಾಣಿಸ್ತದೆ ನೋಡ್ರಿ, ರೆಕ್ಕೆಗಳು ನೋಡಿ ಹಿಂಗ್ ಕಾಣಿಸ್ತೈತೆ.
ಕೆಳಗಡೆನೆ ಬಿಲ್ಡಿಂಗ್ ಎಲ್ಲ ಉಜ್ಕೊಡಾಡ್ತೈತೆ ಇದು. ಅಬ್ಬಬ್ಬಬ್ಬಬ್ಬ, ಒಂದು ಲ್ಯಾಂಡ್ ಆಯಿತು, ಇನ್ನೊಂದಲ್ಲಿ ಚೀನಿ ಚೀನಿ ನೋಡ್ ಗಗನ್, ರಾಕೆಟ್ ಅದನ್ನು ಅದೇ ದುಬಾಸ್ ಒಳ್ಳೆ ರಾಕೆಟ್ ಥರ ಆಡ್ತಲ್ಲ ಚೀನಿ ನೋಡ್ರಿ, ಇಲ್ಲ ಆಡ್ತಾ ಇದೆ.
ಚೀನಿ ಆಡೋದು ನೋಡಿ, ಇನ್ನು ಹೆಂಗ್ ಹೆಂಗ್ ಹೋಗುತ್ತೆ ನೋಡಿ ಚೀನಿ. ಇನ್ನು ಏನೋ ರೆಕ್ಕೆ ಬಡಿತಾ ನೋಡೋದು, ಸ್ಲೋ ಆಗ್ತೈತಾನೆ
ಓ ಅದು ರೈಸ್ ಆಗ್ತಾ ಇರೋದು ನೋಡಪ್ಪ.
ಒಂದೇ ಸತಿ. ಓಯ್
ಲೈಕ್
ಓಡಿ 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 ಓಡಿ.
ಅದು ಆರಿಸಿದ ಹಕ್ಕಿಗಳೆಲ್ಲನೂ ಎತ್ಕೊಂಡ್ಬಂದು ಮೇವ್ಗೆ ಎಲ್ಲ ಹೊಡೆದು ಇಕ್ಕಿದಾಯ್ತು. ಬಂದಿದ್ದಾವೆ ಎಲ್ಲ ಹಕ್ಕಿಗಳು ಬಂದ್ಬಿಟ್ಟು, ಯಾವುದೂ ಇಲ್ಲ. ಸೊ ಇದು ಇನ್ನು ಚಿಕ್ಕ ಪಟಾಕಗಳು ಹೇಳಿದ್ನಲ್ಲ, ನೆಕ್ಸ್ಟ್ ಬ್ಯಾಚ್ ಇವು. ಸೊ ಇವತ್ತು ಆ ರೀತಿ ಯಾವ್ದು ಗೊತ್ತಾ? ಇದೊಂದು ದುಬಾಸ್ ಒಂದು ಲಾಸ್ಟಲ್ಲಿ, ದುಬಾಸು ಫಸ್ಟಲ್ಲಿ ಅಂದರೆ ರೆಕ್ಕೆ ಫುಲ್ ಟೈಟ್ ಇತ್ತಲ್ಲ, ಹೋಗಿ ಬಿದ್ದೋಯ್ತು ಅಕ್ಕಿ ಪಾಪ. ಆಮೇಲೆ ಎದ್ದು ಬಂತು, ಆಡ್ತು. ಆಮೇಲೆ ಎದ್ದು ಬಂದು ಪಾಪ ಚೆನ್ನಾಗಿ ಆಡ್ತು. ಅದ್ರ ನೆಕ್ಸ್ಟು ಇದೊಂದು, ಓಕೆನಾ? ಸೊ ನೋಡೋಣ, ನಾಳೆನೂ ಬಿಡಬೇಕು. ನಾಳೆ ಏನು ಮಾಡ್ತಾವೆ ನೋಡೋಣ. ಸೊ ಫ್ರೀ ಫ್ಲೈ ಹೇಳಿದ್ದೆ, ಹಕ್ಕಿನ ಆರಿಸಿ ತೋರಿಸಿದ್ದೀನಿ. I hope video ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ರೀಚು ಚೆನ್ನಾಗಿ ಸಿಗ್ತಾ ಇದೆ ಇತ್ತೀಚೆಗೆ, ಪರವಾಗಿಲ್ಲ, ಹಂಗೆ ಮೂವ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಕಂಟೆಂಟ್ ಕೊಡೋಣ. ಸದ್ಯಕ್ಕೆ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care, bye.